ನೋಡ್ರಿ, ಧಣಿಗಳ ಬೆಳ್ಳಿಲೋಟ ಯಾವ ರೀತಿ ಇಲ್ಲಿ ಕತೆಗಾರ್ತಿ ಇದನ್ನು ಚಿತ್ರಿಸಿದ್ದಾಳೆ ಅನ್ನುವಂಥದ್ದು. ಆ ಮಾನಗೇಡಿ ಹೊಳೆಗೆ ಒಂದಿಷ್ಟು ಉಗುರೆಡೆಯಲ್ಲಾದರೂ ನಾಚಿಕೆ ಎಂಬುದು ಇದ್ದಿದ್ದರೆ ಒಂದು ಆ ಪರಿಯ ಬೈಗಳಿಗೆ ಅದು ತಟ್ಟನೆ ಇಂಗಿ ಹೋಗುತ್ತಿತ್ತು, ಅಥವಾ ಸರ್ರನ್ ಸರ್ರೆಂದು ನುಗ್ಗಿ ಬಂದು ಆಕೆಯನ್ನು ನುಂಗಿಬಿಡುತ್ತಿತ್ತು. ಅದೆಂಥದ್ದು ಇಲ್ಲದೆ ಅದು ಊದು ದಾಸಯ್ಯ ನನ್ನ ಬಾಲಕ್ಕೆ ಇನ್ನಷ್ಟು ಶಂಕ ಎಂಬಂತೆ ಕಸ ಕಡ್ಡಿಗಳನ್ನು ಹೊತ್ತು ಹರಿಯುತ್ತಲೇ ಇತ್ತು ಅತ್ತ ಕಡಲತ್ತ. ನೋಡ್ರಿ, ಅದಕ್ಕೆ ನಾಚಿಕಿಲ್ಲ ಅಂತ ನಾವು ಇದ್ರ ಸಾರಾಂಶ ಒಟ್ಟ ಏನಂತಂದ್ರೆ ಅಂದ್ರೆ ಇಲ್ಲಿ ಆ ಮಾನಗೇಡಿ ಹೊಳೆಗೆ ಹೊಳೆ ಬೇಯಾಕತ್ತಾಳ. ಯಾರು ಬೇಯಾತಾರ ಇಲ್ಲಿ? ಕೆಲಸ ಮಾಡೋಳು ಯಾರೋ ಒಬ್ಬರು ಬೇಯಾಕತ್ತಾಳ, ಹೌದಿಲ್ರಿ? ಅವಳ ಬೈಗಳಕ್ಕೆ ಏನಾಕಿತ್ತು, ಹಿಂಗೆ ಹೋಗ್ಬೇಕಾಗಿತ್ತು ಅಥವಾ ಮತ್ತಷ್ಟು ಅದು ಪ್ರವಾಹ ಬಂದು ಆಕಿನನ್ನು ಬಲಿ ತಗೋಬೇಕಾಗಿತ್ತು. ಆದ್ರೆ ಅದು ಹಿಂಗೂ ಹೋಗ್ತಾ ಇಲ್ಲ, ಈಕಿನ ಬಲಿನೂ ತಗೋತಿಲ್ಲ. ಅದಕ್ಕೆ ಬೇಕಾದಷ್ಟು ಅನ್ನಿ, ಬೇಕಾದಷ್ಟು ಆತು ನಾನು ಅಂತ ಕೆಲಸ ಮಾಡವನ ಅಂತ ಈಕಾರ ಏನು ಮಾಡತ್ತಿತ್ತಪ್ಪ ಅಂತ ಊದು ದಾಸಯ್ಯ ನನ್ನ ಬಾಲಕ್ಕೆ ಇನ್ನಷ್ಟು, ನನ್ನ ಬಾಲಕ್ಕೆ ಇನ್ನಷ್ಟು ಶಂಕ ಊದಿದ್ರು ನಾ ಬಾಲ ಎತ್ತಿಕೊಂಡು ನಿಲ್ಲಾಕೆ ನಿಲ್ಲಾವನ ಅನ್ನುವಂತಹ ವಿಚಾರದಿಂದ ಇಲ್ಲಿ ಆ ಕಸ ಕಡ್ಡಿಗಳನ್ನು ತಂದು ಎಲ್ಲ ಈ ಕಡೆ ಕಡಲತ್ತ ಕಡಲ ಕಡೆಗೆ ಒಗಿತಾ ಇತ್ತು. ಹಂಗಾರೆ ಹಿಂಗೆ ಯಾರು ಅನ್ನಕತ್ತಾರು ಅನ್ನುವಂಥದ್ದು ನೋಡೋಣ. ಮುಂಜಾನೆ ಚಿನ್ನಮ್ಮ ಎಂದಿನಂತೆ ಹೊಳೆಯ ಸೆರಗಲ್ಲಿ ಮುಸುರೆ ಪಾತ್ರೆಗಳನ್ನು ರಾಶಿ ಹಾಕಿ ಕೂತು ಪಕ್ಕದಲ್ಲಿ ಬೂದಿಯ ಗೆರಟೆಯನ್ನು ಇರಿಸಿಕೊಂಡು ಹೊಳೆಯ ಗುಣವಾಚನಕ್ಕೆ ತೊಡಗಿದ್ದಾಳೆ. ನೋಡ್ರಿ, ಬೂದಿಯ ಗೆರಟೆ, ಗೆರಟೆ ತೆಂಗಿನಕಾಯಿ ಚಿಪ್ಪ ಅಂತೇವಲ್ಲ, ತೆಂಗಿನಕಾಯಿ ಪುಚ್ಚ, ಆ ಪಾತ್ರೆ ತೊಳಿಲಿಕ್ಕೆ ಸ್ವಚ್ಛ ಮಾಡಲಿಕ್ಕೆ ಅದನ್ನು ಬೂದಿ ಇಟ್ಕೊಂಡು ಕುಂತ ಹೊಳೆಯ ಗುಣವಾಚನಕ್ಕೆ, ಗುಣವಾಚನ ಹೊಳೆಯನ್ನು ಬೈಯಾಕ ಕುಂತಾಳ, ಬೈಯಾಕ್ತಾಳ. ಅಲ್ಲಿ ಹೊಳೆಯುವ ಹೊಳೆಯ ಮೈಗೆ ಆ ಪರಿಯ ಬೈಗಳ ಪೆಟ್ಟು ತಗುಲುತ್ತಿದ್ದಂತೆ ಅದರ ದಡದಲ್ಲಿ ನಿಂತು ಮರಿ ಮೀನುಗಳ ತಪಾಸಣೆಯಲ್ಲಿದ್ದ ಅಸಂಖ್ಯ ಕೊಕ್ಕರೆ, ಕೊಂಗು, ಮಿಂಚುಳ್ಳಿಗಳೆಲ್ಲ ಆಕೆಯ ಬೈಗಳ ಪಾಲು ತಮಗೆಂದೂ ಬೇಡವೆಂಬಂತೆ ಸರ್ರನೆ ಆಚೆ ದಡಕ್ಕೆ ತಟ್ಟನೆ ಹಾರಿ ಹೋದವು. ನೋಡ್ರಿ, ಅದಕ್ಕೆ ಈ ಚಿನ್ನಮ್ಮನ ಬೈಯೋದನ್ನು ಕೇಳೋಕ್ಕಾಗದಕ್ಕೆ ಹೊಳಿಗೆ ಏನೂ ಆಗುವತ್ತ. ಆದ್ರೆ ಅಲ್ಲಿದ್ದಂಥ ನೀರು ಹಕ್ಕಿಗಳು, ನೀರಾಗಿರುವಂಥ ಎಲ್ಲ ಪಕ್ಷಿಗಳು ಏನಾದವು ಅಂತ ಕೇಳ, ಈಚೆ ಕಡೆ ದಂಡಿಗೆ ಬಂದ್ರೆ ಈಕೆ ಬೈತಾಳೋ ನಡಿರ್ಲಿ ಆಚೆ ಕಡೆ ಅಂತ ಕೇಳ ಬಾವು ಅಂತ ಕಡೆ ಹಾರಿ ಹೋಗ್ಬಿಟ್ಟು. ಆ ಹೊಳೆ ಏನು ಬೇಕು ಬೇಕೆಂದೇ ಚಿನ್ನಮ್ಮನ ಕುಟುಂಬಕ್ಕೆ ಅಂತ ಅಪವಾದವನ್ನು ಎಳೆದು ತಂದು ಹಾಕಿದೆ. ಹಂಗಾರೆ ಯಾಕೆ ಬೈಯಾತಾಳು ಚಿನ್ನಮ್ಮ ಅನ್ನೋದನ್ನ ಇಲ್ಲಿ ನಾವು ನೋಡ್ಬೇಕು. ಯಾಕೆ ಬೈಯಾಕತ್ತಾಳ ಅಂತಂದ್ರೆ ಅವಳ ಜೀವನಕ್ಕೆ ಏನಾಗೈತೆ ಅಂದ ಒಂದು ಕಳಂಕ ತಂದುಬಿಟ್ಟಿದ್ದಾಳೆ, ಹೌದಿಲ್ಲ? ಅವಳ ಜೀವನಕ್ಕೆ ಕಳಂಕ ತಂದುಬಿಟ್ಟತಿ. ಇದು ಯಾವುದು? ಶಾಂಭವಿ ಅನ್ನುವಂಥ ಒಂದು ಹೊಳೆ. ಅದಕ್ಕೂ ಚಿನ್ನಮ್ಮನ ಪುಟ್ಟ ಸಂಸಾರದ ಬಗ್ಗೆ ಆದಷ್ಟು ಪ್ರೀತಿ, ವಾತ್ಸಲ್ಯ, ಕಾಳಜಿ, ಅನುಕಂಪವಿಲ್ಲ. ನೋಡ್ರಿ, ಇದ್ದ ಹೊಳೆಗೂ ನೋಡ್ರಿ, ಹೊಳೆ ಮತ್ತು ಚಿನ್ನಮ್ಮ ನಡುವೆ ಒಂದು ರೀತಿ ಆತ್ಮೀಯತೆ ಐತಿ. ಇಲ್ಲೇ ಇಲ್ಲಿ ಚಿನ್ನಮ್ಮ ಹೊಳೆನ ಬೈತಾಳ, ಬೈದ್ರು ಕೂಡ ಅದು ಒಮ್ಮೆಮ್ಮೆ ಇದಕ್ಕೆ ಚಲೋ ಮಾಡ್ತೈತಿ, ಕಟ್ಟಿಗೆ ತರ್ತೈತಿ, ಅಲ್ಲೇ ಅಲ್ಲೇ ಪಾತ್ರೆಗಳು ತೇಲಿ ಬಂದು ಇದಕ್ಕೆ ತೊಗೊಂಡು ಉಪಜೀವನ ಮಾಡ್ತಾಳೆ ಎಲ್ಲ, ಹೌದಾ? ಸರಿ, ಅದಕ್ಕೆ ಇಲ್ಲದಿದ್ದಲ್ಲಿ ಆ ಹೊಳೆ ಯಾಕಾಗಿ ಚಿನ್ನಮ್ಮನ ಗಂಡ ಕುದುಪನ ಗಾಳದ ಬಾಯಿಗೆ ಅಂತಹ ಹೊಡೆಯುವ ಮಳೆಗಾಲದಲ್ಲೂ ದಿನವೂ ಒಂದಷ್ಟು ತರು ಮೀನುಗಳನ್ನು ಸಿಲುಕಿಸಬೇಕು? ನೋಡ್ರಿ, ಈಗ ಮೀನಾ ಹಿಡಿಯೋ ನೋಡ್ರಿ, ಹೊಳೆ ಏನಾಕಿತ್ತ, ಇವು ಮೀನಾ ಹಿಡಿಯಕ್ಕೆ ಗಾಳ ಹಾಕಿದ್ದ, ಬಲೆ ಹಾಕಿದ್ದ. ಆ ಬಲೆಗೆ ಏನಾಗ್ತಿತ್ತು ಅಂತಂದ್ರೆ ಇಲ್ಲಿ ಆ ಮೀನುಗಳು ಬಂದಲ್ಲೇ ಸಿಕ್ಕಾಕೋತಿದ್ದು, ಹೌದಿಲ್ರಿ? ಇಲ್ಲ ಯಾ ಇದನ್ನ ಯಾರು ತರ್ತ, ಹೊಳೆನ ತರ್ತತ, ಹೌದಿಲ್ಲ? ಇವ್ರ ಮೇಲೆ ಪ್ರೀತಿ ಐತೆ ಅಂತ ಹೇಳ್ಕಾರ ಮೀನಲ್ಲಿ ಸಿಗಾಕತ್ತಾವ ನೋಡ್ರಿ. ಆ ಹರಿದು ಬರ ತಾನು ಹರಿದು ಬರುವಾಗಲೆಲ್ಲ ತನ್ನ ಸೆರಗೆಂಚಿನಲ್ಲಿರುವ ತೋಟಗಳಿಂದ ಆಗಾಗ ಅಷ್ಟಿಷ್ಟು ತೆಂಗಿನಕಾಯಿ, ಸೌದೆ, ಕಟ್ಟಿಗೆಗಳನ್ನು ತಂದು ಕುದುಪನ ದಿಟ್ಟಿಗೆ ಅವನ್ನೆಲ್ಲ ಬೀಳಿಸುತ್ತಿಲ್ಲವೇ? ದಿಟ್ಟಿ ದೃಷ್ಟಿ, ಕಣ್ಣಿಗೆ ದೃಷ್ಟಿ ಅಂದರೆ ಎದುರು ಅವನ ಕಣ್ಣಿಗೆ ತರ್ತಿರ್ಲಿಲ್ಲವೇ ಅಂತ ಹೇಳ್ಕಾರ, ಹೌದಾ? ಆಟಿ ಸೋನ ಕಾಲದ ಮಳೆಗಾಲದಲ್ಲಂತೂ ಕೇಳುವುದೇ ಬೇಡ. ಆಟಿ ಆಷಾಢ, ಸೋನ ಶ್ರಾವಣ, ಆಷಾಢ ಶ್ರಾವಣ ಅವ ಜುಲೈ ಆಗಸ್ಟ್, ಹೌದಿಲ್ರಿ? ಇವು ಬರ್ತಾವಲ್ಲ ಈ ತಿಂಗಳು ಜುಲೈ ಆಗಸ್ಟ್ ಸೆಪ್ಟೆಂಬರ ನಡುವು ಎರಡು ವಾರ ಸಾಕಷ್ಟು ಮಳೆಗಾಲದ. ಅಲ್ಲಿ ಇಲ್ಲಿಂದ ಪಾತ್ರೆ ಪಗಡಿ ಸೌದೆ ಕಟ್ಟಿಗೆ ಕೋಳಿ ಕುರಿ ಏಣಿ ದೋಣಿ ರೀಪು ಪಕ್ಕಾಸುಗಳು, ಪಕ್ಕಾಸು ಅಂದ್ರೆ ಗಳ ಹೊತ್ತು ತಂದು ಚಿನ್ನಮ್ಮ ಕುದುಪರ ಮಡಲಿಗೆ ಸುರಿಯುವುದು ಮಾಮೂಲು. ಹಿಂಗೆ ಪ್ರತಿ ವರ್ಷ ಇಲ್ಲಿ ಆಟಿ ಸೋಣ ಆಷಾಢ ಮತ್ತು ಶ್ರಾವಣ ಕಾಲದೊಳಗೆ ಆ ಹೊಳೆ ಏನಾಕಿತ್ತಂತಂದ್ರೆ ಏನೆಲ್ಲ ನೋಡ್ರಿ, ಹೊಳೆ ತುಂಬಿ ಅಂತಂದ್ರೆ ಹೊಳ ಎಲ್ಲ ತೇಲಿ ಬರ್ತಾವಲ್ಲ, ಅವೆಲ್ಲ ಯಾರು ಯಾರ ಪಾಲಿಗೆ ಚಿನ್ನಮ್ಮಗ ತಂದು ಕೊಡ್ತಿರ್ತದ, ಚಿನ್ನಮ್ಮಗ ತಂದು ಕೊಡ್ತಿತ್ತು. ಚಿನ್ನಮ್ಮನ ಕುಟುಂಬದ ಜೊತೆ ಈ ಹೊಳೆಗೆ ಇಷ್ಟೊಂದು ಒಡನಾಟವಿದ್ದರೂ ಮೊನ್ನೆಯ ಶ್ರಾವಣದ ಮಾಸದ ನಾಲ್ಕರ ನಾಲ್ಕರಂದು ನಾಲ್ಕನೇ ದಿನ ಶ್ರಾವಣ ಮಾಸದ ನಾಲ್ಕನೇ ದಿನ ಇದೇ ಹೊಳೆ ಆಕೆಯ ಕುಟುಂಬದ ಮೇಲೆ ದೊಡ್ಡ ಅಪವಾದವೊಂದನ್ನು ಹೊರಿಸಿ ಇಡೀ ಹೊರಿಸಿ ಇಡೀ ಕುಟುಂಬದ ಉಗ್ರ ಕೋಪ ಅಸಹನೆಗೆ ಬಲಿಯಾಗಬೇಕಾಯಿತು. ನೋಡ್ರಿ, ಅಪವಾದವನ್ನು ಯಾವ್ದು ಹೊಳೆ ಹೊರಿಸ್ತು ಆ ಹೊಳೆ ದೊಡ್ಡ ಶ್ರಾವಣ ಮಾಸದ ನಾಲ್ಕನೇ ದಿವಸ ದೊಡ್ಡ ಅಪವಾದವನ್ನು ಹೊರಿಸಿಬಿಟ್ಟದ. ಏನವ ಅಪವಾದ ಹೊರಿಸೈತಿ ನೋಡ್ರಿ, ಆದದ್ದಿಷ್ಟೇ. ಕಳೆದ ಶ್ರಾವಣ ಮಾಸದ ನಾಲ್ಕನೇ ದಿನ ಚಿನ್ನಮ್ಮನ ಏಕೈಕ ಮಗ ಗುಡ್ಡ ಆ ಪರಿಯಲ್ಲಿ ತುಂಬಿ ಹರಿಯುತ್ತಿದ್ದ ಶಾಂಭವಿ ಹೊಳೆಯ ದಡದಲ್ಲಿ ಕೂತು ದಣಿಮನೆಯ ಮುಸುರೆ ಪಾತ್ರೆಗಳನ್ನು ತಿಕ್ಕುತ್ತಿದ್ದ. ನೋಡ್ರಿ, ನಾಲ್ಕನೇ ಅಲ್ಲಿ ಮುಸುರೆ ಪಾತ್ರೆಗಳನ್ನು ತಿಕ್ಕಾತಿದ್ದ. ಆಷಾಢ ಶ್ರಾವಣ ಭಾದ್ರಪದ ಮಾಸದಲ್ಲಿ ನದಿಯ ಒಡಲೆಂದರೆ ಎಂಥದ್ದು ನೋಡ್ರಿ, ನದಿಯ ಒಡಲೆಂದರೆ ಎಂಥದ್ದು. ಒಡಲು ನ ಒಡಲು ಅಂದರೆ ದೇಹ, ನದಿ. ಆಷಾಢ ಶ್ರಾವಣ ಈ ಮಾಸದೊಳಗೆ ನದಿ ಭಾರಿ ತುಂಬ ಬರ್ತೈತಿ, ಎಲ್ಲ ಒಡಲು ತುಂಬ ಬರ್ತದಂತವಲ್ಲ, ಹೌದಿಲ್ರಿ? ನಡಿ ನದಿ ನೋಡ್ಬೇಕು ಅವಾಗ. ಕಾವಿಗೆ ಕೂತ ಹೆಂಟೆಯಂತೆ, ಹೆಣ್ಣು ಕೋಳಿ ಹೆಂಟೆಯಂತೆ ಒಡಲು ಯಾವತ್ತು ವ್ಯಗ್ರ ಪ್ರಕ್ಷುಭ್ರ ಪ್ರಕ್ಷುಬ್ಧ ಹೌದಾ? ಅದಕ್ಕೆ ನೋಡ್ರಿ, ವ್ಯಗ್ರವಾಗಿ ಹೊಳೆ ನೋಡಿದ್ರೆ ಅಂಜಿಕೆ ಬರ್ಬೇಕು, ಆ ರೀತಿ ತುಂಬ್ಕೊಂತ ಸಾಕಷ್ಟು ನೀರೇ ನೀರು, ಎಲ್ಲ ಕಡೆ ನೀರೇ ನೀರಾಗಿ ಹರ್ಕೋಂತ ಹೋಗ್ತಾ ಇದೆ. ಆ ಹೌದಾ? ಹತ್ತಿರ ಬಂದವರನ್ನು ಕುಕ್ಕಿ ಮುಕ್ಕುವ ಸಿಡುಕು ಸಿಡುಕು ಹೌದಲ್ ಕೋಪ ಹುಟ್ಟುವ ಘಟ್ಟದಲ್ಲಿ ಆ ಹೊಳೆಯ ದೇಹ ಒಡಲು ಮನಸ್ಸು ಪ್ರಫುಲ್ಲ ಶಾಂತ ನಿರ್ಮಲವಾಗಿದ್ದರೂ ಅದು ಸಾಗಿ ಬರುವ ದಾರಿಯನ್ನು ಸುಲಭದೆ. ಕಡಲ ಸಂಗಮಕ್ಕಾಗಿ ರಭಸದಿಂದ ಹಾತೊರೆದು ಬರುವಾಗ ದಾರಿಯಲ್ಲಿ ತುಂಬಿ ಹರಿಯುವ ಅನೇಕ ಕೆರೆ, ಕೋಡು, ತೋಡು ಅಂದರೆ ಕಾಲುವೆ, ಹಳ್ಳ ಕೊಳ್ಳಗಳನ್ನು ತನ್ನೊಡಲೊಳಗೆ ಬಾಚಿಕೊಂಡು ಸಾಗಿ ಬರಬೇಕಲ್ಲವೇ? ಇಂತಹ ವಿಕ್ಷಿಪ್ತ ಅಂದರೆ ವಿಚಿತ್ರ ಧನಿ ವಿಚಿತ್ರ ಮನಸ್ಥಿತಿ ಪರಿಸ್ಥಿತಿಯಲ್ಲಿ ಆ ಶಾಂಭವಿ ಹೊಳೆ ಇರಬೇಕಾದರೆ ಚಿನ್ನಮ್ಮನ ಮಗ ಎಂಟು ವರ್ಷದ ಗುಡ್ಡ ದನಿಗಳ ಮುಸುರೆ ಪಾತ್ರೆಯಲ್ಲಿ ಮರಿ ಮೀನುಗಳನ್ನು ಹಿಡಿಯುವ ಆಟವನ್ನಾಡುತ್ತಾ ತನ್ನದೇ ಲೋಕದಲ್ಲಿ ವಿಹರಿಸುತ್ತಾ ಪಾತ್ರೆ ಉಜ್ಜುತ್ತಿದ್ದ. ನೋಡ್ರಿ, ಅಲ್ಲಿ ಹೊಳೆಯ ಒಂದು ದಡದ ಒಂದು ಕಡೆಗೆ ಚಿನ್ನಮ್ಮ ತನ್ನ ದಿನನಿತ್ಯದ ಕೆಲಸ ಮಾಡಕತ್ತಾಳ. ಅದೇ ಸಂದರ್ಭದೊಳಗೆ ಎಂಟು ವರ್ಷದ ಈಕೆ ಮಗ ಯಾರು, ಮಗನ ಹೆಸರೇನ ಗುಡ್ಡ, ಅವು ಕೂಡ ಅಲ್ಲಿ ಮೀನು ಸಣ್ಣ ಸಣ್ಣ ಮೀನು ಬರ್ತಾವ, ಅವು ಹಿಡಿಯೋದು, ಆಮೇಲೆ ಸಣ್ಣ ಸಣ್ಣ ಪಾತ್ರೆಯನ್ನು ತೇಲಿ ಬಿಡೋದು, ನೀರಾಗ ನೋಡಿ ಸಣ್ಣ ಪಾತ್ರೆ ತೇಲ್ತಾವಲ್ಲ ಹಂಗೆ ಅಲ್ಲಿ ತೇಲ್ಸೋದು. ಹೌದಾ? ಈ ರೀತಿಯಲ್ಲಿ ಅವ ಕುದು ಗುಡ್ಡ ಪಾಪ ಏನು ಮಾಡಕತ್ತಾನ, ತನ್ನ ಬಾಲಕ ತನ್ನ ಬಾಲ ಆಟಗಳನ್ನು ಬಾಲಲೀಲೆಗಳನ್ನು ಅಲ್ಲಿ ಆ ರೀತಿಯಲ್ಲಿ ಅಲ್ಲಿ ಸ್ವಚ್ಛಂದವಾಗಿ ತನ್ನ ತೃಪ್ತಿಗಾಗಿ ಅವಲ್ಲಿ ನಡೆದ. ನಿಜಕ್ಕೂ ಧನಿ ವೆಂಕಪ್ಪಯ್ಯನವರ ಮಾತಿನಂತೆ ಹೇಳುವುದಾದರೆ ಗುಡ್ಡ ಪಾತ್ರೆ ಉಜ್ಜುತ್ತಿದ್ದುದು ಹೊಳೆಯ ಸೆರಗಲ್ಲಿ ಅಲ್ಲವೇ ಅಲ್ಲ ವೆಂಕಪ್ಪಯ್ಯನವರು. ಹೌದಿಲ್ಲ? ಯಾಕಂದ್ರೆ ನೀವು ಧನಿಯು. ಏನಪ್ಪಾ ಅಂತಂದ್ರೆ ಇಲ್ಲಿ ಹೊಳೆ ಸೆರಗಲ್ಲಿ ನೋಡಿ, ಸೆರಗಲ್ಲದ ಹೊಳೆ ಪ್ರದೇಶನಾದ ನೋಡ್ರಿ, ಹೊಳೆ ದಂಡ್ಯಾಗಿದ್ದಾರೆಲ್ಲ ಏನು ಮಾಡ್ತಾರಗಪ್ಪ, ಏನು ಮಾಡ್ತಾರಂತಂದ್ರೆ ಬೇಸಿಗೆ ಕಾಲದಾಗೆಲ್ಲ ಹೊಳೆಯನ್ನು ಅವನ್ನೆಲ್ಲ ಆಕ್ರಮಿಸ್ಕೊಂಡ ಅಲ್ಲೆಲ್ಲ ಗದ್ದೆ ಮಾಡ್ತಾರೆ. ಮಳೆ ಹೆಚ್ಚು ಬಂತಂದ್ರೆ ಆ ಗದ್ದೆ ಅಲ್ಲೆಲ್ಲ ನೋಡ್ರಿ, ಈಗ ಮೊನ್ನೆ ಸಾಕಷ್ಟು ನಮಗೆ ಮಳೆ ಬಂದಿತ್ತು ಕಳೆ ಕಳೆದ ವರ್ಷ, ಹೌದಿಲ್ರಿ? ಎಲ್ಲ ಕಡೆ ಇಡೀ ಊರಿಗೆ ಊರೇ ಮುನಿಗೆ ಹೋದವು. ಯಾಕಂದ್ರೆ ಈಗ ಸುಮಾರು ಒಂದು ಇಪ್ಪತ್ತು ವರ್ಷಗಳು ಮಳೆನೇ ಆಗಿಲ್ಲ ಇಷ್ಟು, ಹೌದಿಲ್ಲ? ಅವಾಗ ಎಂದೋ ಒಮ್ಮೆ ಬಂದತ್ತದ ಹೊಳೆ, ಎಂದೋ ಒಮ್ಮೆ ಅಷ್ಟು ನೀರು ತುಂಬೈತೆ, ಅದಕ್ಕೆ ಈಗ ಇಲ್ಲಿ ಮಠ ಬಂತು ಅನ್ನುವಂಥ ವಿಚಾರ ಕೂಡ ನಮಗೆ ಗೊತ್ತಾಗ್ತತಿ. ಹೌದಾ? ಅದಕ್ಕೆ ನೋಡ್ರಿ, ಹಿಂಗೆ ಆದ್ರೆ ಆ ಕಾಲುವೆಯನ್ನು, ಹೊಳೆಯನ್ನು, ಸಣ್ಣ ಸಣ್ಣ ಕಿನಾಲ್ಗಳನ್ನು ನಾವೆಲ್ಲ ಇವತ್ತೇನು ಮಾಡಿದ್ವಿ, ಮುಚ್ಕ್ಯಾರ. ಅಲ್ಲೇ ಆರು ಸಿ ಸಿ, ಏಳು ಸಿ ಸಿ, ಎಂಟು ಸಿ ಸಿ ಬಿಲ್ಡಿಂಗ್ ಕಟ್ಕೊಂಡು ಸಿ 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 ಮಾಡ್ಕೊಂಡು ಹೊಂಟ್ಬಿಟ್ಟು ಅವೆಲ್ಲ ಈ ನೀರು ಬಂದ ಕೂಡಲೇ ಒಮ್ಮೆಲೆ ನೀರಿನ ಪ್ರವಾಹ ನೋಡ್ರಿ, ನೀರಿನ ಒಂದು ಪ್ರವಾಹದ ಒಂದು ರಭಸ, ಆ ರಭಸಕ್ಕೆ ಎಲ್ಲ ಬಿಚ್ಕೊಂಡು ಕೊಚ್ಕೊಂಡು ಹೋಗ್ಬಿಟ್ಟು ನೋಡಿದವಲ್ಲ ಮಣ್ಣಿ ಕತೆ ಅದನ್ನು, ಹೌದಿಲ್ರಿ? ಕೆಲವು ಹೌದಿಲ್ಲ? ಅದಕ್ಕೆ ಇಂಥ ಒಂದು ಪರಿಸ್ಥಿತಿ ಆಗಿಬಿಡ್ತದೆ. ಅಂದ್ರೆ ಆ ಹೊಳೆ ಇದು ವೆಂಕಪ್ಪಯ್ಯನ ಅಲ್ಲಿದ, ಅವಂಗೇನು ಗೊತ್ತೈತಿ, ಎಂದೋ ಬಂದಾಗೈತಿ, ಅವ್ನಿಗೆ ಗೊತ್ತಿಲ್ಲ, ಇದು ನಂದ ಇದು ಜಗ ಅಂತೇಕಾರ ಏನು ಮಾಡತ್ತಾನ ಅಂತಂದ್ರೆ ಅಲ್ಲಿ ಇವ ಹೊಲವನ್ನು ಆಕ್ರಮಿಸ್ಕೊಂಡು, ಹೊಳೆಯನ್ನು ಆಕ್ರಮಿಸ್ಕೊಂಡು ಹೊಲ ಮಾಡಿಬಿಟ್ಟಿದ್ದಾನೆ. ಎಷ್ಟಗಲ ಸೆರಗು ಹಾಸಿದರೂ ಇನ್ನಷ್ಟು ದೂರಕ್ಕೆ ಹಾಸಬೇಕೆಂಬ ಚಟ ಇದಕ್ಕೆ. ಹೊಳೆ ನೋಡ್ರಿ, ಅದಕ್ಕೆ ಯಾರು ಹೇಳವ್ರು, ಏ ಹೊಳೆ ನೀ ಇಲ್ಲಿ ಬರಬೇಡ ಅಂತ ಹೇಳಕ್ಕೆ ಬರ್ತೈತೇನ್ರಿ? ಅದು ಮನಸ್ಸಿಗೆ ಬಂದಂಗಾರ ಬರೋದನ, ತಾನು ಎಲ್ಲಿ ಮಠ ಬರ್ತೈತೆ ಅಲ್ಲಿ ಮಠ ಬರ್ತೈತಿ. ನೀರು ಮಳೆ ಎಷ್ಟು ಆಕೈತಿ, ನೀರು ಎಷ್ಟು ಬರ್ತೈತೆ ಅಷ್ಟೆಲ್ಲ ವಿಸ್ತಾರವಾಗಿ ತನ್ನ ಬಾಹುಗಳನ್ನು ಚಾಚೋದನ ಅದು. ಯಾವುದು ಹೊಳೆ, ಅದಕ್ಕೆ ನಿಯಮ ಇಲ್ಲ, ಹೌದಿಲ್ಲ? ಅದು ಹೇಳ್ದಂಗೆ ನಾವು ಕೇಳಬೇಕು, ನಾವು ಹೇಳ್ದಂಗೆ ಅದು ಕೇಳುವುದಿಲ್ಲ ನೋಡ್ರಿ, ಹೌದಿಲ್ಲ? ಅದಕ್ಕೆ ಕೆಲವೋ ಹುಲು ಮಾನವ ವೆಂಕಪ್ಪಯ್ಯ ಅದು ಹೊಳೆ ಹೇಳ್ತಂತ, ಸುತ್ತಮುತ್ತ ನಾಲ್ಕೂರು ಮಂದಿ ತಂದು ಅಳಿಸ, ಇದು ಒಂದಿಲ್ಲ ಒಂದು ಕಾಲಕ್ಕೆ ನಾ ಅಲ್ಲಿ ಮಠ ಬಂದಿನೇನ, ಈಗ ನೀನು ಇದನ್ನು ಅಳಸಾಕತಿ, ಹೌದಾ? ಈಗ ನೀ ಇದನ್ನು ಸಾಗು ಮಾಡಿದಿ, ಈಗ ನೀ ಇಲ್ಲೇನೋ ಪೀಕ್ ತೆಗ್ದಿ, ಆದ್ರೆ ಈ ಜಾಗ ನಂದು ಅಂತೇಕಾರ ಹೇಳ್ಬಿಡ್ತಿತ್ತಂತ, ಹೌದಾ? ಅದಕ್ಕೆ ಈ ರೀತಿ ಆಗಿ ಆ ಹೊಳೆನೂ ಕೂಡ ಹೇಳುತ್ತಿತ್ತು ನೋಡ್ರಿ. ಆ ಹೊಳೆಯ ಉಪಟಳ ತಾಳಲಾರ ದಣಿಯವರು ಪ್ರತಿ ವರ್ಷವೂ ಹೊಳೆ ಸೊರಗುವ ಕಾಲಕ್ಕೆ ತನ್ನ ಮೇಲುಸ್ತುವಾರಿಯಲ್ಲಿ ನದಿ ಸೆರಗನ್ನು ಒಂದಷ್ಟು ಅತ್ಲಾಗೆ ದೂಡುವಂತೆ ಪಾದೆಕಲ್ಲು ಮುರ್ಕಲ್ಲಿನ ಗಟ್ಟಿ ಅಡಿಪಂಚಾಂಗ ಹಾಕಿಸಿ ನದಿಯ ಸೆರಗಿಗೂ ತೋಟಕ್ಕೂ ನಡುವೆ ಧರೆ ಎಬ್ಬಿಸಿ, ಧರೆ ಅಂದ್ರೆ ದಿನ್ನೆ ದಿಬ್ಬ ಮಾಡು ಹಾಳಿ ಕಟ್ತಾವಲ್ಲ ಹಂಗೆ ಆಣೆಕಟ್ಟು ಎತ್ತರಿಸುವುದಿದೆ. ಅದಕ್ಕೆ ಇವೇ ಮಾಡ್ತಿದ್ರು, ಪ್ರತಿ ವರ್ಷ ಬಿಸಿಲಾಗ ಮಳ್ಯಾಗ ಅದೆಲ್ಲ ಹೊಳೆ ತುಂಬ್ಕೊಂಡು ಬರ್ತಿತ್ತು. ಬಿಸಿಲಾಗ ಇವೆಲ್ಲ ಏನು ಮಾಡ್ತಿದ್ದ, ಹೊಳೆಯನ್ನು ಇವ ಅಲ್ಲಿ ಏನು ಮಾಡಿದ, ಆಣೆಕಟ್ಟು ಕಟ್ಟಿ ಹಾಳೆ ಮಾಡಿ ಅವೇನು ಮಾಡ್ತಿದ್ದ, ಅಲ್ಲೇ ಇವ ಎತ್ತರಿಗೆ ಎತ್ತರಕ್ಕೆ ಅದನ್ನು ತೋತಿದ್ದ. ಹೀಗೆ ದನಿ ಹಾಗೂ ಹೊಳೆಯ ನಡುವೆ ಇನ್ನೂ ಸಮರ ನಡೆಯುತ್ತಿದ್ದ ಆ ಶ್ರಾವಣ ಮಾಸದ ಮುಂಜಾನೆ ಬಾಲಕ ಗುಡ್ಡ ತೋಟದ ಅಂಚಲ್ಲಿ ಕೂತು ಬೀ ಬೂದಿಯಿಂದ ತಿಕ್ಕಿದ ಪಾತ್ರೆಗಳು ಹೊಳೆಯ ನೀರಿನಲ್ಲಿ ಜಾಲಾಡಿಸುತ್ತಿದ್ದ. ಹೊಳೆಯ ನೀರು ವಾರಗಟ್ಟಲೆ ಅಲ್ಲೇ ನಿಂತು ಧನಿಗಳ ತೋಟದ ಅಂಚು ತುಳುವ ಹಲಸಿನಂತೆ ಮೆತ್ತಗಾಗಿದೆ. ನೋಡ್ರಿ, ಹೊಳಿ ದಂಡ್ಯಾಗ ನೀ ಮಣ್ಣೆಲ್ಲ ಪುಸುಕಾಗಿರ್ತದಲ್ಲ, ಹಂಗೆ ಅದ್ರ ಮ್ಯಾಲೆ ಇವು ಕುಂತ ಅವೆಲ್ಲ ಪಾತ್ರೆ ಹರಿಕೊಂಡು ಇವು ಕುಂತಾನ. ಆಮೇಲೆ ಕೆಲವು ಸಮಯ ನಂತರ ಅದೆಲ್ಲ ಏನಾಯಿತು, ಅದು ಹೊಳೆಯ ಮಣ್ಣೆಲ್ಲ ಕಳಿಸ್ಕೊಂಡು ಹೊಳೆ ಬಿದ್ದು ಬಿಡಿತು. ಅದ್ರ ಜೊತೆಗೆ ಏನಾಯಿತು, ಇದು ಅಲ್ಲಿದ್ದಂಥ ಎಲ್ಲ ಸೌಟ ಕೊಳಗ ಪಾತ್ರೆ ಪಗಡೆ ಅವೆಲ್ಲ ಹೊಳೆ ಪಾಲಾಗಿ ಹೋಗ್ಬಿಟ್ಟು. ಇದು ನೋಡಿ ಅವಾಗ ಅಲ್ಲಿದ್ದಂಥ ಕೆಲಸ ಮಾಡ್ತಾ ಇರ್ತಕ್ಕಂಥ ಇವರ ಅಪ್ಪನ, ಯಾರು ಇವರ ಅಪ್ಪ ಕುದುಪನನ್ನು, ಆ ಗುಡ್ಡ ಗುಡ್ಡನ ಅಪ್ಪ ಕುದುಪನನ್ನು ಕರೆದ. ಅವ ಕೋಮಲಾಲಂಕೃತನಾಗಿ, ಕೋಮಲಾಲಂಕೃತನಾಗಿ ಅಂತಂದರೆ ಕೌಪೀನವನ್ನು ಧರಿಸ್ಕೊಂಡ, ಕೌಪೀನ ಧರಿಸ್ಕೊಂಡು ಹೊಳೆಯಾಗ ಜಿಗದ ಅಲ್ಲೆಲ್ಲ ತನ್ನ ತಂದ ಹೇಳಾಕತ್ತಾನ, ಹೌದಿಲ್ರಿ? ಅವಾಗ ಅಪ್ಪನಲ್ಲಿ ಕೇಳುವುದೋ ಬಿಡುವುದೋ ಎಂಬ ಯೋಚನೆಯಲ್ಲಿ ಹಂಗಾರೆ ಮತ್ತೆ ಏನೇನು ಹೋಗದ್ದಿ ಗುಡ್ಡನ ಕೇಳಾಕತ್, ಗುಡ್ಡ ಸಣ್ಣ ಹುಡುಗ ಇವ್ ಏನೋ ಏನು ಹೋಗೋದಾನೋ ಗೊತ್ತೇ ಇಲ್ಲ, ಆಟ ಆಡ್ಕೊಂತ ಇವಂಗೆಲ್ಲಿ ನೆನಪು ಆಟ ಆಡಕತ್ತ ಹುಡುಗ. ಅದಕ್ಕೆ ಎಲ್ಲ ಅಲ್ಲೇ ಒಗೆದು ಬಿಟ್ಟಿದ್ದ.